ನಮಸ್ಕಾರ ಮಿತ್ರರೇ, ಬನ್ನಿ. ತುಂಬ ದಿನಗಳಿಂದ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಓಡಾಡ್ತಿರುವ ಒಂದು ಸಣ್ಣ ಪ್ರಯೋಗವನ್ನು ನಾವು ಇವತ್ತು ಮಾಡಿ ನೋಡೋಣ. ಪೆಟ್ರೋಲ್ ಮತ್ತು ಥರ್ಮಾಕೋಲ್ ಎರಡನ್ನೂ ಸೇರಿಸಿದರೆ ಬಹಳ ಗಟ್ಟಿಮುಟ್ಟಾದ ಗಮ್ ಆಗುತ್ತೆ ಅನ್ನೋದು ಬಹಳ ಸಾರಿ ವಿಡಿಯೋಗಳಲ್ಲಿ ನೋಡ್ತಾ ಇದ್ವಿ. ಅದನ್ನು ಇವತ್ತು ಪ್ರಾಯೋಗಿಕವಾಗಿ ನಾವು ಮಾಡಿ ನೋಡಬೇಕು ಅಂತ ಮೊದಲಿಗೆ ತಟ್ಟೆಯಲ್ಲಿ ಪೆಟ್ರೋಲ್ನ ಹಾಕಿ ನಂತರದಲ್ಲಿ ಥರ್ಮಾಕೋಲನ್ನು ಅದರಲ್ಲಿ ಮುಳುಗಿಸಿ ಕರಗಿಸ್ತಾ ಇದ್ದೇವೆ. ಎಸ್, ಥರ್ಮಾಕೋಲ್ ಕರಗ್ತಾ ಇದೆ, ನೋಡ್ತಾ ಇದ್ದೀರಿ. ನಮಗೆ ಬಹಳ ತುರ್ತು ಸಂದರ್ಭಗಳಲ್ಲಿ ಗಮ್ನ ಅವಶ್ಯಕತೆ ಇದೆ ಅಥವಾ ಫೆವಿಕೋಲ್ನ ಅವಶ್ಯಕತೆ ಇದೆ ಅಂದಾಗ ಈ ಪ್ರಯೋಗವನ್ನು ನಾವು ಮಾಡಿದರೆ ತಪ್ಪಾಗಲಿಕ್ಕಿಲ್ಲ ಅನ್ನಿಸ್ತದೆ. ಮನೆಯಲ್ಲಿ ಕೆಲವು ಸಂದರ್ಭಗಳಲ್ಲಿ ತುರ್ತಾಗಿ ಗಮ್ ಬೇಕಿರ್ತದೆ ಅಥವಾ ತೋಟದಲ್ಲಿ ಇನ್ಯಾವುದೋ ಕೆಲಸಕ್ಕೆ ತುರ್ತಾಗಿ ಗಮ್ ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಪೆಟ್ರೋಲ್ ಮತ್ತು ಒಂದು ತಟ್ಟೆ ಮತ್ತು ಥರ್ಮಾಕೋಲ್ ಇದ್ದರೆ ತಾವು ಹೇಗೆ ಗಮ್ಮನ್ನು ಸಿದ್ಧಪಡಿಸ್ಕೊಳ್ಬೋದು ಅನ್ನೋದನ್ನು ನಾವು ನೋಡ್ಬೋದು. ಈ ರೀತಿ ಪ್ರಯೋಗಗಳು ಮಕ್ಕಳೇನಾದರೂ ಮಾಡ್ತಾಯಿದ್ದರೆ ದಯವಿಟ್ಟು ಅಂಥ ಸಂದರ್ಭದಲ್ಲಿ ಹಿರಿಯರು ಅವರಿಗೆ ಸಹಕಾರ ನೀಡುವುದು ಬಹಳ ಮುಖ್ಯ. ಹಿರಿಯರು ಜೊತೆಗಿದ್ದಾಗ ಮಾತ್ರ ಈ ಥರ ಚಟುವಟಿಕೆಗಳನ್ನು ಮಾಡಿಸುವುದು ಉತ್ತಮ. ಯಾಕಂದರೆ ಪೆಟ್ರೋಲ್ ಇರೋದರಿಂದ ಎಲ್ಲಾದರೂ ಬೆಂಕಿ ತಾಗಿದ್ರೆ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಅಗ್ನಿಜ್ವಾಲೆ ಆಗತಕ್ಕಂಥ ಸಂದರ್ಭಗಳಿರ್ತವೆ. ಆದ್ದರಿಂದ ಮಕ್ಕಳು ಈ ಥರ ಪ್ರಯೋಗಗಳನ್ನು ಏನಾದರೂ ಮಾಡ್ತಾಯಿದ್ದರೆ ದಯವಿಟ್ಟು ಆದಷ್ಟು ಹಿರಿಯರ ಜೊತೆಗಿದ್ದಷ್ಟು ಒಳ್ಳೆಯದು. ಇಷ್ಟೊತ್ತು ಕರಗಿಸಿರ್ತಕ್ಕಂತಹ ಥರ್ಮಾಕೋಲ್ ಒಂದು ಹಂತಕ್ಕೆ ಒಂದು ರೀತಿ ಗಮ್ ಅನ್ನೋ ರೀತಿಯೊಳಗೆ ಕಾಣ್ತಾ ಇದೆ, ನೋಡ್ಬೋದು ನೀವೆಲ್ಲ. ನೀರಿನಲ್ಲಿ ಸಕ್ಕರೆ ಕರಗಿದಂತೆ ಪೆಟ್ರೋಲ್ನಲ್ಲಿ ಥರ್ಮಾಕೋಲ್ ಎಷ್ಟು ಈಸಿಯಾಗಿ ಕರಗಿ ಹೋಗ್ತಾ ಇದೆ. ತುಂಬ ಸರಳವಾದ ಕ್ರಿಯೆ ಇದು. ಬಹಳ ಏನು ಇದಕ್ಕೆ ನಾವು ಎಫರ್ಟ್ ಹಾಕೋದಾಗಲಿ ಬಹಳ ಕಷ್ಟಪಡೋದಾಗಲಿ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಪೆಟ್ರೋಲಲ್ಲಿ ಅದನ್ನು ಹಿಡ್ಕೊಂಡ್ರೆ ಸಾಕು, ತಾನಾಗೆ ನೋಡಿ ಎಷ್ಟು ನೀಟಾಗಿ ಕರಗಿ ಹೋಗುತ್ತೆ. ನಾನು ತಟ್ಟೆಯಲ್ಲಿ ಇನ್ನೂ ಸ್ವಲ್ಪ ಪೆಟ್ರೋಲ್ ಕಡಿಮೆ ಹಾಕಿದ್ದೀನಿ, ಜಾಸ್ತಿ ಪೆಟ್ರೋಲ್ ವೇಸ್ಟ್ ಆಗೋದು ಬೇಡ ಇದು. ಯಾಕಂದರೆ ಇದು ನಾವು ಪ್ರಯೋಗ ಮಾಡಿ ನೋಡ್ತಿದ್ದೀವಲ್ಲ ಗಮ್ ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ, ಅದಕ್ಕಾಗಿ ಸ್ವಲ್ಪನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಸ್ಟೀಲ್ ತಟ್ಟೆನೇ ತಗೊಳ್ಬೇಕು ಅಥವಾ ಜರ್ಮನ್ ತಟ್ಟೆನೇ ತಗೊಳ್ಬೇಕು ಅಂತಲ್ಲ, ಯಾವುದಾದ್ರೂ ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಪೆಟ್ರೋಲನ್ನು ಹಾಕ್ಕೊಂಡು ಆ ಪೆಟ್ರೋಲಲ್ಲಿ ಥರ್ಮಾಕೋಲ್ ಸ್ವಲ್ಪ ಮುಳುಗಿಸಿದರೆ ಅದು ನಿಧಾನವಾಗಿ ಕರಗ್ತಾ ಈ ರೀತಿ ಸ್ವಲ್ಪ ನೋಡಿ ಜೆಲ್ ಥರ ಆಗಿದೆ.
ಎಸ್, ಅದು ಕ್ರಮೇಣವಾಗಿ ನಮಗೆ ಗಮ್ ಮಾಡುವ ಎಲ್ಲ ಕೆಲಸವನ್ನು ಕೂಡ ಇದು ಅತ್ಯಂತ ಯಶಸ್ವಿಯಾಗಿ ಮಾಡ್ತದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಹಲವು ಎಕ್ಸ್ಪೆರಿಮೆಂಟ್ಸು ಮತ್ತು ಸೈನ್ಸ್ ಎಕ್ಸಿಬಿಷನ್ಸು ಈ ರೀತಿ ಮುಂತಾದ ಎಕ್ಸಿಬಿಷನ್ಗಳಿಗೂ ಕೂಡ ಇದೊಂದು ಉತ್ತಮವಾದಂತಹ ಪ್ರದರ್ಶನ ಆಗ್ತದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಾಧ್ಯವಾದರೆ ತುಂಬ ಜಾಗ್ರತೆಯಿಂದ ಮಾಡಬೇಕು ಅನ್ನೋದನ್ನು ಮಕ್ಕಳು ಮತ್ತು ಪೋಷಕರು ಇದನ್ನು ಗಮನಿಸಬೇಕು. ಯಾಕಂದರೆ ಪೆಟ್ರೋಲ್ ಇರೋದರಿಂದ ಬೆಂಕಿಯಿಂದ ದೂರದಲ್ಲಿ ಇದ್ಕೊಂಡೇ ಈ ಕೆಲಸವನ್ನು ನಾವು, ಈ ಪ್ರಯೋಗವನ್ನು ನಾವು ಮಾಡಬೇಕಾಗ್ತದೆ. ಅದನ್ನು ದಯವಿಟ್ಟು ಪಾಲಕರು ಮತ್ತು ಮಕ್ಕಳು ಎಲ್ಲರೂ ಗಮನಿಸಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಹತ್ತಿರದಲ್ಲಿ ನಿಂತ್ಕೊಂಡು ಇದನ್ನು ಮಾಡಬಾರ್ದು. ಮಕ್ಕಳ ಕೈಗೆ ನಾವು ಮೊಬೈಲ್ ಕೊಟ್ಟು ಅವರಿಗೆ ಗೇಮ್ ಆಡೋಕ್ಕೆ ಬಿಟ್ಬಿಟ್ಟು, ಪುಸ್ತಕಗಳಿಂದ ದೂರ ಇಟ್ಟು, ಈ ರೀತಿ ಪ್ರಯೋಗಗಳಿಂದ ದೂರ ಇಟ್ಟು ಅವರ ಮೆಮೊರಿ ಪವರನ್ನು ಮತ್ತು ಅವರ ದೃಷ್ಟಿಯನ್ನು, ಕಣ್ಣಿನ ಶಕ್ತಿಯನ್ನು ನಾವೇ ಕಳೆಯೋದಕ್ಕೆ ಕಾರಣ ಆಗ್ತಾಯಿದ್ದೀವಿ. ಆದ್ದರಿಂದ ಮಕ್ಕಳು ಮನೆಯಲ್ಲಿದ್ದಾಗ ಈ ಥರ ಸಣ್ಣ ಪುಟ್ಟ ಚಟುವಟಿಕೆಗಳನ್ನು ಮಕ್ಕಳಿಗೆ ಮುಂದಿಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಅವರಿಗೊಂದು ಮಾದರಿಯಾಗಿರ್ತದೆ. ಅವರು ಏನೋ ಒಂದು ವಿಶೇಷವಾದದ್ದನ್ನು ಕಲಿತಿರುವ ಹುಮ್ಮಸ್ಸು ಆ ಮಕ್ಕಳಲ್ಲಿ ಇರ್ತದೆ. ನೋಡಿ, ಪೆಟ್ರೋಲ್ ಮತ್ತು ಥರ್ಮಾಕೋಲ್ ಎರಡು ಕೂಡ ಮಿಕ್ಸ್ ಆಯಿತು. ಈಗ ನೋಡೋಣ, ಅದು ನಾನು ಒಂದು ಟೈಲ್ಸ್ನ ಎರಡು ಭಾಗಗಳನ್ನು ತಗೊಳ್ತೇನೆ. ಆ ಟೈಲ್ಸ್ನ ಎರಡು ಭಾಗಗಳನ್ನು ತಗೊಂಡು ಈಗೇನು ಪೆಟ್ರೋಲ್ನಲ್ಲಿ ಕರಗಿರುವ ಥರ್ಮಾಕೋಲ್ ಇದೆಯಲ್ಲ, ಅದನ್ನು ಅದರ ಮೇಲೆ ಹಾಕಿ ಒಂದರ ಮೇಲೊಂದು ಇಟ್ಟು ಅಂಟಿಸ್ತೇನೆ. ಎಸ್, ನೋಡಿರಿ, ಈಗ ಅದು ಮಿಕ್ಸ್ ಆಗಿದೆ, ಚೆನ್ನಾಗಿ ಕರಗೋಗಿದೆ. ಪೆಟ್ರೋಲ್ನಲ್ಲಿ ಥರ್ಮಾಕೋಲ್ ಪೂರ್ಣವಾಗಿ ಬೆರೆತಾಗಿದೆ. ಇದು ಯಶಸ್ವಿಯಾಗುತ್ತಾ, ನಿಜವಾಗ್ಲೂ ಇದು ಗಮ್ ರೀತಿಯಲ್ಲಿ ವರ್ಕ್ ಮಾಡುತ್ತಾ ಅನ್ನೋದು ನೋಡೋದೇ ನಮಗೆ ಮುಂದಿರ್ತಕ್ಕಂತಹ ಸವಾಲಾಗಿದೆ. ಅದಕ್ಕೆ ನಾನು ಎರಡು ಒಡೆದಿರುವ ಟೈಲ್ಸ್ನ ತುಣುಕುಗಳನ್ನು ತಗೊಂಡಿದ್ದೀನಿ. ಎರಡು ತುಣುಕುಗಳ ಮಧ್ಯದಲ್ಲಿ, ಎಸ್, ಈಗ ಖಾಲಿ ಇದೆ. ಎರಡು ತುಣುಕುಗಳ ಮಧ್ಯದಲ್ಲಿ ಅದನ್ನು ಲೇಪನ ಮಾಡ್ತೇನೆ. ಎಸ್, ನೋಡ್ತಾ ಇದ್ದೀರಿ, ಅದನ್ನು ಒಂದು ಟೈಲ್ಸ್ನ ತುಣುಕಿನ ಭಾಗದ ಮೇಲೆ, ಒಂದು ಭಾಗದ ಮೇಲೆ ಹಾಕ್ತಾ ಇದ್ದೇನೆ. ಅದನ್ನು ಹಾಕ್ಕೊಂಡು ನಂತರದಲ್ಲಿ ಅದು ಒಂದಕ್ಕೊಂದು ಅಂಟಿಸಿ ನೋಡಬೇಕು, ಅದು ಹೇಗೆ ಕೂಡುತ್ತೆ, ಸ್ವಲ್ಪ ಸಮಯದಲ್ಲೇ ಕೂಡುತ್ತಾ ಅಥವಾ ಅದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ಬೇಕಾಗುತ್ತಾ ಏನು ಅನ್ನೋದನ್ನು ಒಂದು ಸ್ವಲ್ಪ ನಾವು ಮುಂದೆ ಕಾದು ನೋಡಬೇಕಾಗಿದೆ. ಎಸ್, ಈಗ ನಾವು ಸಿದ್ಧಪಡಿಸಿರ್ತಕ್ಕಂತಹ, ಮನೆಯಲ್ಲೇ ಸಿದ್ಧಪಡಿಸಿರ್ತಕ್ಕಂತಹ ಪೆಟ್ರೋಲ್ ಮತ್ತು ಥರ್ಮಕೋಲ್ ಮಿಶ್ರಿತ ಗಮ್ಮನ್ನು ಟೈಲ್ಸ್ನ ತುಣುಕುಗಳ ಮೇಲೆ ಹಚ್ಚಿ ಒಂದಕ್ಕೊಂದು ಟೈಲ್ಸ್ಗಳನ್ನು ಅಂಟಿಸೋದ್ರ ಮೂಲಕ ಅದು ವರ್ಕ್ ಮಾಡ್ತದ ಅಥವಾ ಅದು ಗಮ್ ರೀತಿಯೇ ವರ್ಕ್ ಮಾಡುತ್ತಾ ಇಲ್ವಾ ಅನ್ನೋದನ್ನು ಪ್ರಯೋಗದ ರೀತಿಯಲ್ಲಿ ನೋಡ್ತಾ ಇದ್ದೇವೆ. ಈಗ ಟೈಲ್ಸ್ನ ತುಣುಕುಗಳನ್ನು ತಾವು ನೋಡ್ತಾ ಇದ್ದೀರಿ, ಒಂದಕ್ಕೊಂದು ಅಂಟಿಸ್ಕೊಳ್ತಾ ಇದ್ದೀವಿ. ಎಸ್, ಎರಡು ತುಣುಕುಗಳನ್ನು ಜೋಡಿಸಿದ್ದೀವಿ. ಎಸ್, ಇದು ಗಮ್ಮಾಗಿ ಸಿದ್ಧಗೊಂಡಿದೆ. ಬಟ್ ಮೊದಲಿಗೆ ಇದು ಸ್ವಲ್ಪ ನೋಡಿರಿ ಯಾವ ರೀತಿ ಒಂಥರ ಅಂಟದ ಕಾಯಿಲಿರ್ತಕ್ಕಂಥ ಗಮ್ ಥರ ಕಾಣ್ತದೆ. ಇದು ಅವಾಗಿಂದ ಅವಾಗೆ ಫಟ್ ಅಂತ ರಿಸಲ್ಟ್ ಕೊಡೋದಿಲ್ಲ. ಸ್ವಲ್ಪ ಸಮಯ ನಾವು ಇದಕ್ಕೆ ಒಂದೆರಡು ಗಂಟೆ 3 ಗಂಟೆ ಸ್ವಲ್ಪ ಕಾದು ನೋಡಬೇಕಾಗ್ತದೆ. ಇದನ್ನು ಒಂದೆರಡು ಗಂಟೆಗಳ ಕಾಲ ತೆಗೆದು ಹಾಗೆ ಇಡೋಣ. ನಂತರದಲ್ಲಿ ಇದರಿಂದ ನಮಗೆ ಯಾವ ಫಲಿತಾಂಶ ಬರುತ್ತೆ ಅನ್ನೋದನ್ನು ನೋಡೋಣ. ಎಸ್, ಈಗ ಸ್ವಲ್ಪ ಸಮಯ ಅದನ್ನು ಹಾಗೆ ಎತ್ತಿಡೋಣ. ಎಸ್, ಈಗ ಸುಮಾರು 3 ಗಂಟೆಗಳ ನಂತರ ಆ ಟೈಲ್ಸ್ ಒಂದಕ್ಕೊಂದು ಹೇಗೆ ಅಂಟುಕೊಂಡಿದೆ ಅನ್ನೋದನ್ನು ನೋಡೋಣ.
ಈಗಷ್ಟೇ ಜೂಮ್ ಮಾಡು.
ಅಂಟ್ಕೊಂಡಿದೆಯಾ ಇಲ್ವಾ ಅನ್ನೋದೇ ನಮಗೆ challenge.
ಮುಂದೆ ಮುಂದೆ ತೋಲ ಮುಖ ನಡೀತದೆ.
Wow, very good, super. ನೋಡಿರಿ ಎಷ್ಟೊಂದು ಬಿಗಿಯಾಗಿ ಬಿಚ್ಚುತ್ತಾ ಇದ್ದೀವಿ, ಆದರೂ ಕೂಡ ಅದು ಓಪನ್ ಆಗ್ತಾಯಿಲ್ಲ. ತುಂಬ ಅದ್ಭುತವಾಗಿ ಇದು ವರ್ಕ್ ಆಗುತ್ತೆ. ಆದಷ್ಟು ನಿಮ್ಮ ಮನೆಯಲ್ಲಿರುವ ಎಲ್ಲ ಮಕ್ಕಳಿಗೂ ಇದನ್ನು ತಿಳಿಸಿ, ಅವರು ಕೂಡ ಖುಷಿಯಾಗ್ತಾರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮತ್ತೆ ನಮ್ಮನ್ನು ಬೆಂಬಲಿಸಿ, ಸಹಕರಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.